ಡ್ರೈವರ್ ಅಣ್ಣ, ನೀನು ಮಕ್ಕಳನ್ನೆಲ್ಲ ಇಳಿಸ್ಬಿಟ್ಟು ಅಲ್ಲಿ ಪಾರ್ಕಿಂಗ್ ಮಾಡ್ಕೊಂಡಿರಪ್ಪ, ಪಾರ್ಕಿಂಗ್ ಜಾಗದಲ್ಲಿ. ನಾನು ಮತ್ತೆ ಫೋನ್ ಮಾಡ್ತೀನಿ, ಅವಾಗ ಬರ್ವಿ ಅಂತೆ.
Okay sir.
ಮಕ್ಕಳ ಎಲ್ಲ ಬೇಗ ಬೇಗ ಹೇಳಿರಿ.
ಲೋ ಪ್ರದಿ, ಬೇಗ ಇಳಿದ್ ಬಾರ್ಲ. ನೋಡಿಲ್ಲಿ ಎಲ್ಲಿ ಕರ್ಕೊಂಬಂದಾರೆ ಮೇಷ್ಟ್ರು ಅಂತ. ಏ, ಝೂ ಕರ್ಕೊಂಬಂದಾರೆ ಕಣು, ಬಾರ್ಲ ಬೇಗ, ಪ್ರಾಣಿಗಳು ನೋಡಕ್ ಹೋಗೋಣ. ಏ, ಬಂದೆ ತಡಿಲ್ಲ.
ಎಷ್ಟೊತ್ತು ಮಾಡ್ತೀರಾ? ಎಲ್ಲ ಸಾಲಾಗಿ ಬನ್ನಿ ಒಬ್ಬೊಬ್ರೆ. ಮಂಜ, ಯಾಕೋ ಇನ್ನು ಯಾರು ಇಳಿತಾ ಇಲ್ವೇನೋ? ಇನ್ನು ಏನೆಲ್ಲ ಮಾಡ್ತಿದಾರೆ? ಎಲ್ಲರಿಗೂ ಬೇಗ ಬೇಗ ಇಳಿ ಅಂತ ಹೇಳು.
ಇಳಿತದಾರೆ ಸರ್, ಅವರು ಅವರ ಬ್ಯಾಗ್ಗಳನ್ನೆಲ್ಲ ಸೀಟ್ ಒಳಗೆ ಸೇರಿಸ್ತಿದಾರೆ, ಎಲ್ಲರೂ ಕಳ್ಕೊಂಡು ಹೋಗ್ಬಿಡ್ತತಿ ಅಂತಂದು.
ಎಲ್ಲಿ ಕಳೆದೋಗ್ಬಿಡುತ್ತಂತೆ? ಎಲ್ಲೂ ಕಳೆದೋಗಲ್ಲ. ಬಸ್ ಏನು ಎಲ್ಲೂ ಬೇರೆ ಕಡೆ ಹೋಗಲ್ಲ. ಅಲ್ಲಿ ಹೋಗಿ ಡ್ರೈವರನ್ನ ಪಾರ್ಕ್ ಮಾಡ್ತಾರೆ. ಎಲ್ಲರಿಗೂ ಅವ್ರವ್ರ ಸೀಟ್ ಮೇಲೆ ಬ್ಯಾಗ್ ಎತ್ಬಿಟ್ಟು ಬರಕ್ಕೆ ಹೇಳು.
ಸರಿ ಸರ್. ಏ, ಎಲ್ಲರೂ ಇಳಿಬೇಕಂತ ನೋಡ್ರಿ, ಮಾಸ್ಟ್ರು ಬೈತದಾರಲ್ಲಿ. ನಿಮ್ಮ ಬ್ಯಾಗ್ಗಳನ್ನೆಲ್ಲ ಅಲ್ಲೆಲ್ಲ ಸೀಟ್ ಮೇಲೆ ಇಟ್ಬಿಟ್ಟು ಎಲ್ಲರೂ ಇಳಿಬೇಕಂತ ನೋಡ್ರಿ. ಲೋ ಪ್ರದಿ, ಎಲ್ಲ ಮಾಡ್ತಿದೀಯ? ಏ, ಅಲ್ಲೇ ಈ ಸೀಟ್ ಮೇಲೆ ಇಟ್ಟು ಬಾರ್ಲಾ, ನಿನ್ ಬ್ಯಾಗ್ ಏನ್ ಯಾರು ಓದ್ಕೊಂಡು ಹೋಗಲ್ಲ. ಬಂದೆ ಬಂದೆ ಕಣ್ಲಾ.
ಹಾಂ, ಇಳಿದ್ರಾ?
ಹಾ, ಇಳಿತದಾರೆ ಸರ್ ಎಲ್ಲರೂ.
ಸರಿ ಸರಿ, ಎಲ್ಲರೂ ಇಳ್ದಾದ್ಮೇಲೆ ಎಲ್ಲರೂ ಇಬ್ಬಿಬ್ರು ಜೋಡಿಯ ಕೈ ಹಿಡ್ಕೊಂಡು ಲೈನಾಗಿ ಹೋಗ್ಬೇಕು. ಹಾಂ, ಗುಂಪು ಕಟ್ಟಂಗಿಲ್ಲ, ಗೊತ್ತಾಯ್ತಾ?
ಸರಿ ಸರ್.
ಲೇ ಪಿಂಕಿ, ಬೇಗ ಬೇಗ ಬಾರೆ, ಸರ್ ಕರೀತಾ ಇದ್ದಾರೆ.
ಏ, ಇಳಿತಾ ಇದ್ದೀನಲ್ಲ, ಇರ. ಸುರೇಶ, ಬೇಗ ಬಾರ ಪುಟ್ಟ, ಎಲ್ಲರೂ ಇಳಿದಾಯ್ತು.
ಹ್ಞೂ, ಬಂದೆ ಕಣೆ ಅಕ್ಕ, ಇರು.
ಹಾಂ, ಎಲ್ಲರೂ ಇಳ್ದಾಯ್ತಾ?
ಹಾ ಸರ್, ಎಲ್ಲರೂ ಇಳಿದಿದ್ದಾರೆ.
ಮೇಡಮ್ ಅವ್ರು ಏನ್ರೋ ಮಾಡ್ತಿದ್ದಾರೆ? ಇನ್ನೂ ಇಳ್ದಿಲ್ಲ ಅವರು ಬಸ್ಸು. ರಾತ್ರಿ ನಿದ್ದೆ ಮಾಡಕ್ಕೆ ಹಚ್ಚಿದರು, ಇನ್ನು ನಿದ್ದೆಲೇ ಇದ್ದಾರಾ?
ಇಲ್ಲ ಸರ್, ಮೇಡಮ್ ಅವರು ಬರ್ತಾ ಇದ್ದಾರೆ.
ಸರಿ ಸರಿ, ಎಷ್ಟೊತ್ತು ಮಾಡ್ತಾರೆ ಅವರು? ಮೇಡಮ್ ಅವರೇ, ಬೇಗ ಇಳಿದು ಬನ್ನಿ. ಮಕ್ಕಳನ್ನೆಲ್ಲ ನೋಡ್ಕೊಳ್ಳೋದು ಬಿಟ್ಟು ಏನು ಮಾಡ್ತಿದ್ದೀರಾ ಬಸ್ಸಲ್ಲಿ?
ಬಂದೆ ಬಂದೆ ಸರ್.
ಅಲ್ಲ ಮೇಡಮ್ ಅವರೇ, ಮಕ್ಕಳೆಲ್ಲ ಇಳ್ದಾಯ್ತು, ನೀವಿನ್ನ ಏನು ಮಾಡ್ತಿದ್ರಿ? ಮಕ್ಳು ಇಳಿದ್ಮೇಲೆ ಅವ್ರನ್ನೆಲ್ಲ ನೋಡ್ಕೋಬೇಕು ತಾನೆ?
ಸಾರಿ ಸರ್, ಅದು ರಾತ್ರಿ ಎಲ್ಲ ನಿದ್ದೆ ಆಗಿರ್ಲಿಲ್ವ ಸರ್, ಅದಕ್ಕೆ ಸ್ವಲ್ಪ ತಲೆ ನೋಯ್ತಾ ಇತ್ತು. ಅದಕ್ಕೆ ಒಂದು ಟ್ಯಾಬ್ಲೆಟ್ ತಗೊಳ್ಳೋಣ ಅಂತ ತಗೊತಾ ಇದ್ದೆ ಸರ್, ಅದಕ್ಕೆ ಲೇಟ್ ಆಯಿತು.
ಸರಿ ಮೇಡಮ್, ಆಯಿತು, ಇರಲಿ. ಮಕ್ಕಳನ್ನೆಲ್ಲ ತುಂಬ ಜವಾಬ್ದಾರಿಯಿಂದ ಹುಷಾರಾಗಿ ನೋಡ್ಕೋಬೇಕು ಮೇಡಮ್. ನಾವು ಮುಂದೆ ಹೋದರೆ ನೀವು ಹಿಂದೆ ಫಾಲೋ ಮಾಡಿ, ಮಕ್ಕಳೆಲ್ಲ ಕರೆಕ್ಟಾಗಿ ಬರ್ತಾ ಇದ್ದಾರಾ ಅಂತ ಚೆಕ್ ಮಾಡಿ. ಎಲ್ಲೂ ಮಕ್ಕಳು ಎಲ್ಲೂ ಹೋಗದೇ ಇರೋ ಹಾಗೆ ನೀವು ಹಿಂದೆ ನೋಡ್ತಾ ಇರ್ರಿ ಮೇಡಮ್. ನಾವು ಅವುಗಳ್ನ ಹುಷಾರಾಗಿ ನೋಡ್ಕೋಬೇಕು. ಮಕ್ಕಳನ್ನೆಲ್ಲ ಹುಷಾರಾಗಿ ನೋಡ್ಕೊತೀವಿ ನಾವು ಅಂತ ಹೇಳಿ ಅವ್ರ ಪೇರೆಂಟ್ಸಿಗೆ ಮಾತು ಕೊಟ್ಟು ಬಂದಿದ್ದೀವಿ ಅಲ್ವಾ? ಅದಕ್ಕೆ ನಾವು ತುಂಬ ಜವಾಬ್ದಾರಿಯಿಂದ ನಮ್ಮ ಕರ್ತವ್ಯನ ನಿಭಾಯಿಸಬೇಕು, ಗೊತ್ತಾಯ್ತಾ ಮೇಡಮ್?
ಸರಿ ಸರ್, ಆಯಿತು.
ಸರಿ ಮೇಡಮ್. ಮಕ್ಕಳ, ನೀವೆಲ್ಲ ಇಬ್ಬಿಬ್ರು ಜೋಡಿಯಾಗಿ ಸಾಲಾಗಿ ಲೈನ್ ಮಾಡಿ ನಿಂತ್ಕೊಳ್ಳಿ. ನಾನು ಹೋಗಿ ಟಿಕೆಟ್ ಮಾಡಿಸ್ಕೊಂಬರ್ತೀನಿ.
ಮೇಡಮ್, ನೀವು ಮಕ್ಕಳನ್ನೆಲ್ಲ ಲೈನ್ ಮಾಡಿಸಿ, ನಾನು ಹೋಗಿ ಟಿಕೆಟ್ ತೊಗೊಂಬರ್ತೀನಿ.
Okay sir. ಮಕ್ಕಳೆಲ್ಲ ನಡೀರಿ. ಇಬ್ಬಿಬ್ರೆ ಜೋಡಿಯ ಕೈ ಹಿಡ್ಕೊಂಡು ಸಾಲಾಗಿ ನಿಂತ್ಕೊಳ್ಳಿ.
ಡ್ರೈವರ್, ಮಕ್ಕಳನ್ನ ಇಳಿಸಿದ್ದಾಯ್ತಲ್ಲಪ್ಪ, ನೀವು ಹೋಗಿ ಪಾರ್ಕ್ ಮಾಡ್ಕೊಂಡಿರಿ, ನಾವು ಫೋನ್ ಮಾಡ್ತೀವಿ, ಆಮೇಲೆ ಬರುವಂತೆ.
Okay sir.
Madam, ಮಕ್ಕಳು ಹುಷಾರು.
Okay sir. ಮಕ್ಕಳ, ಎಲ್ಲರೂ ಡಿಸಿಪ್ಲಿನ್ ಆಗಿರ್ಬೇಕು, ಯಾರು ಗಲಾಟೆ ಮಾಡಂಗಿಲ್ಲ, ಗೊತ್ತಾಯ್ತಾ?
ಸರಿ ಮೇಡಮ್.
ಮಕ್ಕಳೇ, ಝೂ ಒಳಗೆ ಹೋದ್ಮೇಲೆ ಯಾರು ಕೀಟ್ಲೆ ಮಾಡೋ ಹಾಗಿಲ್ಲ, ತಲೆ ಹರಟೆ ಮಾಡೋ ಹಾಗಿಲ್ಲ. ಎಲ್ಲರೂ ಸೈಲೆಂಟ್ ಆಗಿ ಪ್ರಾಣಿಗಳನ್ನ ನೋಡಬೇಕು. ಅವುಗಳಿಗೆ ಕೀಟ್ಲೆ ಮಾಡೋದಾಗ್ಲಿ, ಗಲಾಟೆ ಮಾಡೋದು, ಸೌಂಡ್ ಮಾಡೋದು ಇದೆಲ್ಲ ಮಾಡಬಾರ್ದು. ಪ್ರಾಣಿಗಳನ್ನ ಶಾಂತವಾಗಿ ನೋಡಬೇಕು. ಗೊತ್ತಾಯ್ತಾ?
ಸರಿ ಮೇಡಮ್, ಆಯ್ತು.
ಮತ್ತೆ ಕೇಳಿಸ್ಕೊಳ್ಳಿ, ಯಾರಾದ್ರೂ ಪ್ರಾಣಿಗಳಿಗೆ ಕೀಟ್ಲೆ ಮಾಡೋದು, ಚುಡಾಯಿಸೋದು ಏನಾರ ಮಾಡಿದ್ರೆ ಅಲ್ಲೇ ಪನಿಷ್ಮೆಂಟ್ ಕೊಡ್ತೀನಿ.
ಟಿಕೆಟ್ ತೊಗೊಂಡಾಯ್ತು ಮೇಡಮ್. ನಾನು ಮುಂದೆ ಲೈನಲ್ಲಿ ಹೋಗ್ತೀನಿ. ಮಕ್ಕಳೆಲ್ಲ ನನ್ನ ಹಿಂದೆ ಫಾಲೋ ಮಾಡೋಕೆ ಹೇಳಿ. ನೀವು ಹಿಂದೆ ಇಟ್ಬಿಡಿ ಮಕ್ಕಳಿಂದೆ.
ಸರಿ ಸರ್, ಹಾಗೆ ಮಾಡ್ತೀನಿ.
ಮಕ್ಕಳ, ಎಲ್ಲರೂ ನನ್ನ ಹಿಂದೆ ಫಾಲೋ ಮಾಡ್ಕೊಂಬನ್ನಿ. ಮಕ್ಕಳೇ, ಯಾರು ಗಲಾಟೆ ಮಾಡಬಾರ್ದು ಮತ್ತು ಪ್ರಾಣಿಗಳಿಗೆ ಯಾರು ತೊಂದರೆ ಕೊಡಬಾರ್ದು. ಸುಮ್ಮನೆ ಸೈಲೆಂಟಾಗಿ ಪ್ರಾಣಿಗಳನ್ನ ನೋಡ್ಕೊತ ಹೋಗ್ಬೇಕು, ಗೊತ್ತಾಯ್ತಾ?
ಸರಿ ಸರ್.
ಹಲೋ, ಯಾರು ಹೇಳಿ ಮಾತಾಡ್ತಾ ಇರೋದು?
ಹಲೋ ಹಲೋ ಸ್ವಾಮಿ, ನಾನ್ ಮೇಷ್ಟ್ರೆ, ಮೊಂಜ ಅಜ್ಜಿ.
ಹೋ, ಗೊತ್ತಾಯ್ತು, ಹೇಳಮ್ಮ.
ಸರ್, ಮಕ್ಕಳೆಲ್ಲ ಹುಷಾರಾಗದಾರ ಸರ್? ಮತ್ತೆ ತಲುಪಿದ್ರೆ ಸರ್ ನೀವು ಹೋಗೋ ಜಾಗನ?
ಹ್ಞೂನಮ್ಮ, ಹ್ಞೂ, ಮಕ್ಕಳೆಲ್ಲ ಹುಷಾರಾಗದರೆ. ನಾವು ಬಂದು ತಲುಪಿದ್ವಮ್ಮ. ಬೆಳಗಿನ ಜಾವನೇ ಬಂದ್ವಿ. ಬಂದು ನಾವಲ್ಲಿ ಒಂದು ಹೋಟೆಲ್ ಹತ್ರ ನಿಲ್ಲಿಸಿದ್ವಿ ಗಾಡಿನ. ಮಕ್ಕಳೆಲ್ಲ ಅಲ್ಲೇಯ ಮುಖ ಕೈಕಾಲೆಲ್ಲ ತೊಳ್ಕೊಂಡು ಅಲ್ಲೇ ಎಲ್ಲ ತಿಂಡಿ ಎಲ್ಲ ತಿಂದ್ರಮ್ಮ. ಈಗ ಮಕ್ಕಳನ್ನ ಝೂ ಕರ್ಕೊಂಬಂದೀವಮ್ಮ ಪ್ರಾಣಿಗಳು ನೋಡೋಕ್ಕೆ. ಎಲ್ಲ ಹುಷಾರಾಗದಾರ ತಗೊಳ್ಳಿ ಅಮ್ಮ. ಏನು ತೊಂದರೆ ಏನಿಲ್ಲ. ಹಂಗೇನಾರು ಇದ್ದರೆ ನಾವು ಹೇಳ್ತೀವಿ ತಗೊಳ್ಳಿ ಅಮ್ಮ.
ಓ ಓ, ಸರಿ ಸರ್. ಒಂದೀಟ ನಮ್ಮ ಹುಡುಗರ ಕಡೆ ಹುಷಾರಾಗಿರ್ರಿ ಸರ್. ಆ ತರ್ಲೆ ನನ್ನ ಮಕ್ಕಳು, ನನ್ನ ಮೊಮ್ಮಗ ಮೊಂಜ ಮಾತ ಪ್ರದೀಪ ಭಾರಿ ತರ್ಲೆ ನನ್ನ ಮಕ್ಕಳು ಸರ್. ಒಂದೀಟು ಹುಷಾರಾಗಿ ನೋಡ್ಕೊಳ್ಳಿ ಸರ್.
ಹಾಂ, ಸರಿನಮ್ಮ, ನಾವು ನೋಡ್ಕೊತೀವಿ ಬಿಡಿ.
ಹ್ಞೂ, ಸರಿ ಸರ್. EM ಏನು ಹಿಂಗೆ ಫೋನ್ ಮಾಡಿ ವಿಚಾರಿಸ್ತಾಳಲ್ಲ ಅಂತ ತಪ್ಪು ತಿಳ್ಕೊಬೇಡಿ ಮೇಷ್ಟ್ರೆ. ಅಯ್ಯೋ, ನಮ್ಮ ಮನಸ್ಸು ತಡಿಲಿಲ್ಲ ಮೇಷ್ಟ್ರೆ. ತಲುಪಿದ್ರು ಹೆಂಗೋ ಹೆಂಗದರ ಹುಡುಗರು ಅಂತ ತಿಳ್ಕೊಬೇಕು ಅನಿಸ್ತು ಮೇಷ್ಟ್ರೆ, ಅದಕ್ಕೆ ಮಾಡಿದೆ ಮೇಷ್ಟ್ರೆ. ಯೋನು ಅನ್ಕೊಳಕ್ ಹೋಗ್ಬೇಡಿ ಮೇಷ್ಟ್ರೆ.
ಇಲ್ಲ ಇಲ್ಲ ಇಲ್ಲ, ಏನೂ ಅನ್ಕೊಳಕ್ಕಿಲ್ಲ ಬಿಡಿ ಅಮ್ಮ. ಹಾಂ, ಪರವಾಗಿಲ್ಲ ಬಿಡಿ.
ಹ್ಞೂ, ಸರಿ ಸರ್. ಮಡಗ್ಲ ಸರ್ ಫೋನ?
ಹ್ಞೂ ಹ್ಞೂ, ಇಡಮ್ಮ. ಮಂಜು, ನಿಮ್ಮ ಅಜ್ಜಿ ಫೋನ್ ಮಾಡಿದ್ರು, ನೀನು ಹೇಗಿದೀಯಾ ಅಂತ ವಿಚಾರ್ಸಕ್ಕೆ.
ಹೌದೇನ್ ಸರ್, ನಮ್ಮ ಅಜ್ಜಿ ಫೋನ್ ಮಾಡಿದ್ರಾ? ಅಯ್ಯೋ, ನಮ್ಮ ಅಜ್ಜಿ ಅಲ್ಲಿದ್ದಾಗ ಹುಷಾರು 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 ಅಂತಿತ್ತು. ಇಲ್ಲಿ ಟ್ರಿಪ್ ಬಂದ್ಮೇಲೂ ನಿಮಗೆ ಹುಷಾರು ಹುಷಾರು ಅಂತಂದು ಫೋನ್ ಮಾಡಿ ತಲೆ ತಿಂತೈತಿ ಅಲ್ವಾ ಸರ್?
ಹಂಗೇನಿಲ್ಲಪ್ಪ. ಹಾಂ, ನಿಮ್ಮ ಅಜ್ಜಿ ಮತ್ತೆ ನಾನು ಹೇಳಿದ್ನಲ್ವಾ, ಫೋನ್ ಮಾಡಿ ವಿಚಾರಿಸ್ಕೊಳ್ಳಿ ಅಮ್ಮ ಬೇಕಾದರೆ ಅಂತಂದು. ಅದಕ್ಕೆ ಪಾಪ ಮೊಮ್ಮಗ ಹೆಂಗೆ ತಲುಪಿದನೋ ಏನು, ಏನು ಮಾಡ್ತಿದ್ದಾನೆ ಅಂತಂದು ಕೇಳಕ್ಕೆ ಮಾಡಿದ್ದಾರೆ. ನೀವು ತರಲೆ ನನ್ನ ಮಕ್ಕಳು ಅಂತ ಅವ್ರಿಗೆ ಗೊತ್ತಲ್ವಾ, ಏನು ಕಿತಾಪತಿ ಮಾಡಿದ್ದೀರಾ ಅಂತಂದು ಕೇಳಕ್ಕೆ ಮಾಡಿದ್ದಾರೆ.
ಲೇ ಮಂಜ, ನೋಡು, ನಿಮ್ಮ ಅಜ್ಜಿ ನಿನ್ ಮೇಲೆ ಯೋಟನ್ ಪ್ರೀತಿ ಐತಿ. ನೀನ್ ಟ್ರಿಪ್ ಬಂದ್ರು ನಿಮ್ಮ ಅಜ್ಜಿ ನಿನಗೆ ಫೋನ್ ಮಾಡಿ ವಿಚಾರಿಸ್ತತಿ. ಲೇ ಪ್ರದಿ, ಸುಮ್ ಕುತ್ಕೊಳ್ಳಲೇ. ಆ ನಮ್ಮ ಅಜ್ಜಿ ಫೋನ್ ಮಾಡಿರೋದು, ನಿನ್ನಂತ ತರ್ಲೆ ನನ್ ಮಗ ಫ್ರೆಂಡು ನನ್ ಜೊತೆ ಅದಾನೆ, ನೀನೇನ್ ಕಿತಾಪತಿ ಮಾಡಿ ನನ್ನನ್ನ ಅಡ್ದಾರಿ ಎಳಿತೀಯ ಅಂತ ತಿಳ್ಕೊಳಕ್ಕೆ ನಮ್ಮ ಅಜ್ಜಿ ಫೋನ್ ಮಾಡಿರೋದು. ಹಾ, ಬಂದೆಲ್ಲಪ್ಪ ನನ್ ಬುಡಕ್ಕೆ. ಏನಾರ ಹೇಳಿದ್ರು ಅಜ್ಜಿ ಮೊಮ್ಮಗ ಇಬ್ರು ನನ್ ಬುಡಕ್ಕೆ ಬರ್ತೀರ. ನಾನೇ ನಿಮ್ಮ ಅಜ್ಜಿಗೂ ನಿನಗೂ ಕೆಟ್ಟವನು.
ಏಯ್, ಏನು ನಿಮ್ಮಿಬ್ಬರದು ಗಲಾಟೆ? ನಡೀರಿವಾಗ ಸೈಲೆಂಟಾಗೆ. ಇದಕ್ಕೆ ನಿಮ್ಮ ಅಜ್ಜಿ ಫೋನ್ ಮಾಡಿ ಕೇಳಿದ್ದು, ಏನು ಕಿತಾಪತಿ ಮಾಡ್ತೀರಾ ನೀವಿಬ್ಬರು ಅಂತ ಹೇಳ್ಬಿಟ್ಟು. ನೀವಿಬ್ಬರು ಸೈಲೆಂಟಾಗಿ ಬಂದರೆ ಎಲ್ಲರೂ ಸೈಲೆಂಟಾಗಿರ್ತಾರೆ.
Sorry sir.
ಹಾಂ, ಸರಿ ಸರಿ, ನಡೀರಿ ಇವಾಗ. ನೋಡಿ ಮಕ್ಕಳ, ಇದು ಯಾವ ಪ್ರಾಣಿ ಅಂತ ಗೊತ್ತಲ್ವ ನಿಮಗೆ? ಜಿರಾಫೆ. ನೋಡಿ, ಕತ್ತು ಎಷ್ಟು ಉದ್ದ ಇರುತ್ತೆ ಅಂತಂದು ನಿಮ್ಗೆ ಹೇಳಿದ್ನಲ್ಲ, ಪಾಠದಲ್ಲಿ ಹೇಳ್ಕೊಟ್ಟಿದ್ನಲ್ಲ, ಜಿರಾಫೆ ಕತ್ತು ಉದ್ದ ಇರುತ್ತೆ ಅಂತ ಹೇಳಿ. ಹಾಂ, ನೋಡ್ಕೊಳ್ಳಿ ಇವಾಗ ಎಷ್ಟು ಉದ್ದ ಇದೆ ಅಂತಂದು.
ಸರ್, ಜಿರಾಫೆ ನೋಡಿ ಸರ್, ಎಲ್ಲ ಆ ಕಡೆ ತಿರ್ಕೊಂಬಿಟ್ಟವಲ್ಲ ಸರ್, ನಾವ್ ಹೆಂಗ್ ಸರ್ ನೋಡೋದು?
ಓ, ಈಗೇನು ನೀನು ಹೋಗಿ ಜಿರಾಫೆನ ಈ ಕಡೆ ತಿರ್ಸ್ಕೊಂಡು ಕರ್ಕೊಂಬತ್ತೀಯಾ?
ಇಲ್ಲ ಸರ್, ಅದ್ರ ಕತ್ತು ಉದ್ದ ಐತಲ್ಲ, ಅದು ತಿರ್ಕೊಂಡಿರೋದ್ರಿಂದ ಸರಿಯಾಗಿ ಕಾಣ್ತಿಲ್ಲ ಸರ್. ಅದು ಈ ಕಡೆ ತಿರ್ಕೊಂಡ್ರೆ ಚೆನ್ನಾಗಿರ್ತತ್ ನೋಡಕ್ಕೆ, ಅದಕ್ಕೆ ಹೇಳ್ದೆ ಸರ್.
ಇಲ್ಲಿ ಪ್ರಾಣಿಗಳು ಹೇಗಿರ್ತಾವ ನಾವು ಹಾಗೆ ನೋಡಕ್ಕೆ ಬಂದಿರೋದು. ಅವುಗಳನ್ನ ನಾವು ತಿರುಗಿಸ್ಬಿಟ್ಟು ಓಡಾಡಿಸ್ಬಿಟ್ಟು ಹೇಗಿದಾವೆ ಅಂತ ಚೆಕ್ ಮಾಡಕ್ಕೆ ಬಂದಿಲ್ಲ ಮಂಜ. ಸುಮ್ಮನೆ ನೋಡ್ತಾ ಇರಬೇಕು.
ಸಾರಿ ಸರ್, ಸುಮ್ಮನೆ ಹೇಳ್ದೆ ಸರ್, ಸಾರಿ ಸರ್. ಲೇ ಮಂಜ, ಇವಾಗ ಗೊತ್ತಾಯ್ತಾ ತರ್ಲೆ ಯಾರು ಮಾಡ್ತಾರೆ ಅಂತಂದು? ಹಾ, ನೀನೇ ತರ್ಲೆ ತರ್ಲೆ ಪ್ರಶ್ನೆಗಳನ್ನ ಮೇಷ್ಟ್ರನ್ನ ಕೇಳ್ತೀಯಾ, ಹಾ, ಮತ್ತೆ ತರ್ಲೆ ಮಾಡ್ತೀಯಾ. ಹಾ, ನಿಮ್ಮ ಅಜ್ಜಿ ನೀನು ನಾನೇ ತರ್ಲೆ ಅಂತ ನನ್ನ ಮೇಲೆ ಹಾಕ್ತೀರ.
ಆಯ್ತು, ಸುಮ್ಮಿರಪ್ಪ, ನೀನ್ ಈಗ ಅದನ್ನೇ ದೊಡ್ಡದ್ ಮಾಡ್ಬೇಡ.
ಏಯ್, ಮತ್ತೆ ನಿಮ್ಮ ತರಲೆ ಶುರುವಾಯ್ತಾ? ಸುಮ್ಮನೆ ಬಾಯಿ ಮುಚ್ಕೊಂಡು ನೋಡ್ರೋ.
ಅಕ್ಕ, ಜಿರಾಪೆ ನೋಡೆ, ಎಷ್ಟುದ್ದ ಐತೆ. ಹ್ಞೂ ಕಣ ಪುಟ್ಟ, ನಾನು ಜಿರಾಪೆ ನೋಡೇ ಇರ್ಲಿಲ್ಲ. ಬುಕ್ಸ್ ಅಲ್ಲಿ ಪಾಠ ಓದ್ಬೇಕಾದ್ರೆ ನೋಡಿದ್ದು. ಈಗ ನಿಜವಾಗ್ಲೂ ಕಣ್ಣೆದುರು ನೋಡ್ತಾ ಇದ್ದೀನಿ. ಹ್ಞೂ ಕಣೆ ಪಿಂಕಿ, ನಾನು ಆಟಯ್ಯ, ನಾನು ನೋಡೇ ಇರ್ಲಿಲ್ಲ ಜಿರಾಪೆನ. ಈಗ ನೋಡು, ಕಣ್ಣೆದುರಿಗೆ ನೋಡ್ತಾ ಇದೀವಿ. ಬರೇ ಬುಕ್ಸ್ ಅಲ್ಲಿ ನೋಡಿದ್ದೆ ಜಿರಾಪೆ ಅಂತಂದು, ಈಗ ನಿಜವಾಗ್ಲೂ ಎದುರುಗಡೆನೇ ನೋಡ್ತಾ ಇದೀವಿ.
ಹಾಂ, ಸರಿ ಸರಿ. ಇದೊಂದೇ ಪ್ರಾಣಿನ ನೋಡ್ಕೊತ ನಿಂತ್ಕೋತೀರಾ, ಇನ್ನು ಮುಂದೆ ಬರ್ತೀರಾ? ಬೇಗ ಬೇಗ ಬನ್ನಿ. ನೀವು ಒಂದೊಂದಕ್ಕೆ ಇಷ್ಟೊತ್ತನ ಮಾಡಿದರೆ ಇನ್ನು ಮುಂದೆ ಸುಮಾರು ಪ್ರಾಣಿಗಳಿದ್ದಾವೆ. ಅವುಗಳನ್ನೆಲ್ಲ ನೋಡೋವಷ್ಟೊತ್ತಿಗೆ ಎಷ್ಟೊತ್ತಾಗುತ್ತೆ? ಬೇಗ ಬೇಗ ಬನ್ನಿ. ನೋಡಿ ಮಕ್ಕಳ, ಬಿಳಿ ನವಿಲು ಹೇಗೆ ನರ್ತನ ಮಾಡ್ತೈತೆ ಅಂತ ನೋಡಿ. ತನ್ನ ಗರಿಗಳನ್ನೆಲ್ಲ ಬಿಚ್ಚಿ ಹೇಗೆ ಡ್ಯಾನ್ಸ್ ಮಾಡ್ತೈತೆ ನೋಡಿ. ನೀವು ಇದನ್ನ ನೋಡಿರಕ್ಕಿಲ್ಲ ಅಂತ ಅನ್ಕೋತೀನಿ. ನೀವೆಲ್ಲ ಹೊಲ್ದುಗಳಾಗೆ, ನಿಮ್ಮ ಹೊಲ್ದುಗಳಿಗೆಲ್ಲ ಕಲರ್ ನವಿಲು ನೋಡಿರ್ತೀರಾ. ಇದು ಬಿಳಿ ನವಿಲು. ಒಂಚೂರು ಎಲ್ಲಿ ಕಲರ್ ಇಲ್ಲ ನೋಡಿ. ಹೆಂಗಿದೆ ನೋಡಿ.
ಹ್ಞೂ ಸರ್, ನಾವೀ ನವಿಲ್ ಯಾವತ್ತೂ ನೋಡೇ ಇಲ್ಲ ಸರ್. ನಾವು ನೋಡಿರೋದು ಬರೀ ಕಲರ್ ಕಲರ್ ನವಿಲು ಸರ್. ನಮ್ಮ ಹೊಲಕ್ಕೆ ಹೋದಾಗ ಎಲ್ಲ ಗುಡ್ದಾಗೆ, ತ್ವಾಟದಾಗೆ ಎಲ್ಲ ಬರೀ ಅವೇ ಸರ್. ಈಗ ನೋಡಿ ಸರ್, ಹೆಂಗಿದೆ ಇದು ಬಿಳಿ ನವಿಲು, ಎಷ್ಟ್ ಚೆನ್ನಾಗೈತೆ ನೋಡಿ ಸರ್. ಅದ್ರ ಗರಿಗಳೆಲ್ಲ ನೋಡಿ ಸರ್, ಹೆಂಗದವೆ.
ಹಾಂ ಮಕ್ಕಳೇ, ನವಿಲು ನೋಡಿದ್ರಲ್ವಾ? ಮುಂದೆ ಹೋಗೋಣವಾ ಇವಾಗ?
ಸರಿ ಸರ್. ನೋಡಿದ್ರಲ್ಲ ಗೆಳೆಯರೇ, ನಾವು ಪ್ರಾಣಿಗಳು ನೋಡಕ್ಕೆ ಮೈಸೂರಿನ ಝೂಗ್ ಬಂದಿದೀವಿ. ನೀವು ಈ ತರ ಸ್ಕೂಲ್ ಟ್ರಿಪ್ಪು ಮೈಸೂರಿಗೆ ಬಂದಿದ್ರ ಝೂ ನೋಡಕ್ಕೆ? ಪ್ಲೀಸು ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಈ ವಿಡಿಯೋನ ಇನ್ನೂ ಮುಂದುವರಿಸಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ನಂಗೆ ಸ್ವಲ್ಪ ವಾಯ್ಸ್ ಸರಿ ಇಲ್ಲ. ಆದ್ದರಿಂದ ನಾನು ಇದನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ಇನ್ನೊಂದು ಪಾರ್ಟ್ ಹಾಕ್ತೀನಿ. ದಯವಿಟ್ಟು ಸಹಕರಿಸಿ, ಪ್ರೋತ್ಸಾಹಿಸಿ. ನೆಕ್ಸ್ಟ್ ಮುಂದಿನ ವಿಡಿಯೋನ ಬೇಗನೆ ಅಪ್ಲೋಡ್ ಮಾಡ್ತೀನಿ. ದಯವಿಟ್ಟು ಸಹಕರಿಸಿ. ಧನ್ಯವಾದಗಳು.